ಇಡೀ ಜಿಲ್ಲೆಯ ಜನತೆ ಅತ್ಯಂತ ವಿಶ್ವಾಸದಿಂದ ಅನೇಕ ಭರವಸೆಗಳನ್ನ ಇಟ್ಕೊಂಡಿದ್ರು. ಸೊ ಈ ಚರಿತ್ರೆಯಲ್ಲಿ ಯಾವತ್ತೂ ಸಹ ನಂದಿ ಬೆಟ್ಟದಲ್ಲಿ ಸಚಿವ ಸಂಪುಟ ಸಭೆ ನಡೆದಿಲ್ಲ, ಈ ಬಾರಿ ನಡೀತಾ ಇದೆ. ಸೊ ನಮ್ಮ ಜಿಲ್ಲೆಗೆ ವಿಶೇಷವಾದಂಥ ಕೊಡುಗೆಗಳು ಹೆಚ್ಚಿನ ರೀತಿಯಲ್ಲಿ ಬರ್ತದೆ ಅಂತ ನಿರೀಕ್ಷೆಯನ್ನ ಇಟ್ಕೊಂಡಿದ್ರು. ಆದ್ರೆ ಮೊನ್ನೆ ನಡೆದಂತಹ ಸಚಿವ ಸಂಪುಟ ಸಭೆ ಕೇವಲ ಬಾಗೇಪಲ್ಲಿ ಹೆಸರನ್ನ ಭಾಗ್ಯನಗರ ಅಂತ ಮಾಡಿ, ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೆಸರನ್ನ ಬೆಂಗಳೂರು ಉತ್ತರ ಅಂತ ಮಾಡೋದಿಕ್ಕೆ ಸೀಮಿತ ಆಯಿತು ಅಂತ ನಾನಂತೂ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಮ್ಮಲ್ಲಿ ಹೈನುಗಾರಿಕೆ ಮತ್ತು ಹೂ ಮಾರ್ಕೆಟ್ಟು, ಇನ್ನೂ ಅನೇಕ ರೀತಿಯಾದಂತಹ ವೈದ್ಯಕೀಯ ಶಿಕ್ಷಣ ಸಂಸ್ಥೆನಲ್ಲಿ ಏನು ಆಸ್ಪತ್ರೆ ಉದ್ಘಾಟನೆ ಆಗಬೇಕಾಗಿತ್ತು, ಇಂತಹ ಅನೇಕ ಜನಕ್ಕೆ ಉಪಯೋಗ ಆಗ್ತಕ್ಕಂತಹ ವಿಚಾರಗಳ ಬಗ್ಗೆ ಯಾವುದೇ ರೀತಿ ಪ್ರಸ್ತಾಪ ಇಲ್ಲದೆ ಕೇವಲ ನಂದಿ ಬೆಟ್ಟದಲ್ಲಿ ಇವತ್ತು ಏನಾದ್ರೂ ಉಪಯೋಗ ಆಗಿದ್ರೆ ಈ ಸಚಿವ ಸಂಪುಟ ಸಭೆ ನಡೆದಿದ್ರಿಂದ ಆ ನಂದಿ ಬೆಟ್ಟ ಒಂದ್ ಸ್ವಲ್ಪ ಶುಚಿಯಾಗಿದೆ ಅನ್ನೋದು ಬಿಟ್ರೆ ಬೇರೆ ಇನ್ನೇನೂ ಆಗಿಲ್ಲ. ಇವತ್ತು ಸರ್ಕಾರ ಜನರ ಒಂದು ತೆರಿಗೆ ಹಣದಿಂದ ಕೋಟ್ಯಾಂತರ ರೂಪಾಯಿ ಈ ಸಚಿವ ಸಂಪುಟ ಹೆಸರಿನಲ್ಲಿ ದುಂದು ವೆಚ್ಚ ಮಾಡಿದೆ ಅಂತ ಮಾತ್ರ ನಾನು ಹೇಳಲಿಕ್ಕೆ ಸೀಮಿತ ಆಗ್ತೀನಿ.
ಸರ್, ಈಗ ಬಾಗೇಪಲ್ಲಿ ಹೆಸರನ್ನ ಭಾಗ್ಯನಗರ ಮಾಡಿರೋದ್ರಿಂದ ಯಾರಿಗೆ ಭಾಗ್ಯ ಬರುತ್ತೆ ಅದರಿಂದ?
ಸರ್, ಈಗ ಬಾಗೇಪಲ್ಲಿ ಹೆಸರನ್ನ ಭಾಗ್ಯನಗರ ಮಾಡಿದ್ದಾರೆ, ತುಂಬಾ ಸಂತೋಷ. ಯಾಕೆಂದ್ರೆ ಪಲ್ಲಿ ಅನ್ನೋದು ಕನ್ನಡ ಪದ ಅಲ್ಲ, ಅದು ತೆಲುಗು ಪದ. ಅದನ್ನ ತೆಗೆದು ನಗರ ಅಂತಕ್ಕಂಥ ಕನ್ನಡ ಪದವನ್ನ ಇಟ್ಟಿದ್ದಾರೆ. ಆದ್ರೆ ಅದರ ಅನೌನ್ಸ್ ಜೊತೆಗೆ ಒಂದಷ್ಟು ಅನುದಾನ ಕೊಟ್ಟು ಆ ಭಾಗ್ಯನಗರ ನಿಜವಾಗ್ಲೂ ಸಹ ಭಾಗ್ಯವಾಗಿ ಇವತ್ತಲ್ಲಿ ಇರ್ತಕ್ಕಂಥ ಮೂಲಭೂತ ಸೌಕರ್ಯಗಳಿಗೆ ಅನುದಾನ ಕೊಟ್ಟಿದ್ದಿದ್ರೆ ಆಗ ಹೆಸರು ಮರುನಾಮಕರಣಕ್ಕೆ ಒಂದು ಅರ್ಥ ಬರ್ತಾ ಇತ್ತು. ಬರೀ ಹೆಸರು ಮರು ನಾಮಕರಣ ಮಾಡಿಬಿಟ್ಟು ಅಲ್ಲಿ ಮೂಲಭೂತ ಸೌಕರ್ಯಗಳು ಯಾವುದನ್ನೂ ಸಹ ನೀವು ಎಬ್ಬಿಸದೆ ಅದಕ್ಕೆ ಅನುದಾನ ಕೊಡದೆ ಇವತ್ತು ತೆಲುಗಿನ ಪ್ರಭಾವ ಅತ್ಯಂತ ಹೆಚ್ಚು ಇರ್ತಕ್ಕಂತಹ ಭಾಗ ಬಾಗೇಪಲ್ಲಿ. ಇವತ್ತು ಅಂತ ಜಾಗದಲ್ಲಿ ಕನ್ನಡವನ್ನ ವೃದ್ಧಿ ಮಾಡಲಿಕ್ಕೆ, ಕನ್ನಡ ಭವನವನ್ನ ಕಟ್ಟಲಿಕ್ಕೆ ಅಥವಾ ಕನ್ನಡ ಕಾರ್ಯಕ್ರಮಗಳನ್ನ ಹೆಚ್ಚು ಮಾಡಲಿಕ್ಕೆ ಸಚಿವ ಸಂಪುಟ ಗಮನ ಹರಿಸಿದ್ದಿದ್ರೆ ನಿಜವಾಗ್ಲೂ ಸಹ ಅದು ಅರ್ಥಗರ್ಭಿತವಾಗಿರ್ತಾ ಇತ್ತು ಅಂತ ನಾನಂತೂ ಅನ್ಕೋತೀನಿ.